Davanagere ಲೋಕಸಭೆ ವ್ಯಾಪ್ತಿಯಲ್ಲಿ ಪ್ರತಿ ಬಾರಿ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಮತದಾನವಾಗುತ್ತಿದ್ದು, ನಗರ ಪ್ರದೇಶದಲ್ಲಿ ಮತದಾನ ಪ್ರಕ್ರಿಯೆ ಕಡಿಮೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈ ಬಾರಿ 85% ಮತದಾನ ಮಾಡಿಸಲು ಪಣ ತೊಟ್ಟಿದ್ದು, ಈ ಕುರಿತು ವರದಿ ಇಲ್ಲಿದೆ.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆ ಎಂದು.
Davanagere Lok Sabha ವ್ಯಾಪ್ತಿಯಲ್ಲಿ ಈ ಬಾರಿ ಹೆಚ್ಚು ಮತದಾನ ಮಾಡಿಸಲು ಜಿಲ್ಲಾಡಳಿತ ಸಜ್ಜಾಗಿದೆ. ಈಗಾಗಲೇ ಬೈಕ್ ರ್ಯಾಲಿ, ಬೀದಿ ನಾಟಕ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಮತದಾನ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ. Davanagere Lok Sabha ವ್ಯಾಪ್ತಿಯಲ್ಲಿ ಪ್ರತಿ ಬಾರಿ 72% ರಿಂದ 75% ಮಾತ್ರ ಮತದಾನವಾಗುತ್ತಿದ್ದು, ಅದು ಗ್ರಾಮೀಣ ಪ್ರದೇಶದಲ್ಲೇ ಅತಿ ಹೆಚ್ಚು ಮತದಾನವಾಗುತ್ತಿದ್ದು, ನಗರ ಪ್ರದೇಶದಲ್ಲಿ ಮತದಾನ ಕಡಿಮೆಯಾಗುತ್ತಿದೆ. ಈ ಬಾರಿ ನಗರ ಪ್ರದೇಶದಲ್ಲೂ ಹೆಚ್ಚಿಗೆ ಮತದಾನ ಮಾಡಿಸಬೇಕೆಂದು ಜಿಲ್ಲಾಡಳಿತ ಪಣ ತೊಟ್ಟಿದ್ದು, ಜನರಿಗೆ ಮತದಾನ ಜಾಗೃತಿ ಮೂಡಿಸುವ ಜೊತೆಗೆ ಪ್ರತಿಯೊಬ್ಬರೂ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವರಿಕೆ ಮಾಡಿಕೊಡುವ ಕೆಲಸ ಮಾಡುತ್ತಿದೆ.
ಇದೊಂದು ವಿಶೇಷವಾದ ದಿವಸ ಅಂತಲೇ ಹೇಳ್ಬೋದು. ಮಹಿಳೆಯರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ನೀಡಿ ಮಹಿಳೆಯರು ಯಾರಿಗೂ ಕೂಡ ಕಮ್ಮಿ ಇಲ್ಲ ಎಂಬುದನ್ನ ಈ ದಿವಸ ಬೈಕ್ ರ್ಯಾಲಿ ಮಾಡುವುದರ ಮುಖಾಂತರ ಅದು ಈ ಬಿಸಿಲಲ್ಲಿ ತಮ್ಮ ಶೌರ್ಯವನ್ನ, ತಮ್ಮ ವಿಶೇಷವಾದಂತಹ ಟ್ಯಾಲೆಂಟ್ ಅನ್ನು ಕೂಡ ಈ ದಿವಸ ತೋರಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ಈಗ ಲೋಕಸಭೆ ಚುನಾವಣೆ ಆಗ್ತಾ ಇದೆ. ಎಲ್ಲರೂ ಕೂಡ ಮಹಿಳೆಯರಿರ್ಬೋದು, ಸಾರ್ವಜನಿಕರಿರ್ಬೋದು, ಯುವಕರಿರ್ಬೋದು, ವಿಕಲಚೇತನರಿರ್ಬೋದು ಮತ್ತು ಮುಖ್ಯವಾಹಿನಿಯಿಂದ ಯಾರ್ಯಾರು ದೂರ ಇದ್ದಾರೆ ಅವರೆಲ್ಲರಿಗೂ ಕೂಡ ಹೆಚ್ಚಿನ ಮಟ್ಟದ ಜಾಗೃತಿನ ಮೂಡಿಸಬೇಕು ಮತ್ತು ಚುನಾವಣೆಯಲ್ಲಿ ತಮಗೆ ನಮ್ಮ ಪ್ರಜಾಪ್ರಭುತ್ವ ನೀಡಿರುವಂತಹ ಹಕ್ಕನ್ನ ಅವರು ಶಿಸ್ತುಬದ್ಧವಾಗಿ, ಮುಕ್ತವಾಗಿ ಮತ್ತು ನ್ಯಾಯಸಮ್ಮತವಾಗಿ ಅವರು ಉಪಯೋಗಿಸ್ಕೊಳ್ಳೋದಕ್ಕೆ ಇದೊಂದು ಸುವರ್ಣಾವಕಾಶ ಎಂಬುದನ್ನ ತಿಳಿಸೋದಕ್ಕೆ ಮಾಡುತ್ತಿರುವಂತಹ ಈ ಕಾರ್ಯಕ್ರಮವೇ ಈ ಸ್ವೀಪ್ ಕಾರ್ಯಕ್ರಮ.
Davanagere Lok Sabha ವ್ಯಾಪ್ತಿಯಲ್ಲಿ ಈ ಬಾರಿ 14,58,594 ಜನ ಮತದಾರರಿದ್ದು, 85% ಈ ಬಾರಿ ಮತದಾನ ಮಾಡಿಸಬೇಕೆಂದು ಅಧಿಕಾರಿಗಳು ಹಗಲು ಇರುಳು ಕೆಲಸ ಮಾಡುತ್ತಿದ್ದಾರೆ. ಇನ್ನು ಚುನಾವಣೆ ಎಂದ ತಕ್ಷಣ ಮೊದಲು ನಿಯೋಜನೆ ಆಗೋದು ಪೊಲೀಸರು. ಆದರೆ ಪೊಲೀಸರು ಸೇರಿದಂತೆ ಅವರ ಕುಟುಂಬಸ್ಥರೇ ಮತದಾನದಿಂದ ದೂರ ಉಳಿಯುತ್ತಿದ್ದು, ಈ ಬಾರಿಯ ಚುನಾವಣೆಯಲ್ಲಿ ಎಸ್ಪಿ ಉಮಾ ಪ್ರಶಾಂತ್ ಮುಂದೆ ನಿಂತು ಪೊಲೀಸ್ ಸಿಬ್ಬಂದಿ ಮತ್ತು ಅವರ ಕುಟುಂಬಸ್ಥರ ಮತದಾನ ಮಾಡಿಸುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಮಹಿಳಾ ಮತದಾರರಿದ್ದೀರಾ, ಹಾಗೆ ಇಲ್ಲೂ ಕೂಡ ಹೆಚ್ಚು ಮಹಿಳೆಯರೇ ಇದ್ದೀರಾ. ಈಗ ತಾನೇ ನಾವು ನೋಡಿದ್ವಿ, ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಬೈಕ್ ರ್ಯಾಲಿ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಈಗ ಮೊನ್ನೆ CEO sir express ಮಾಡ್ತಾ ಇದ್ರು, ನಿಮ್ಮ ಪೊಲೀಸ್ ಕ್ವಾರ್ಟರ್ಸ್ ಅಥವಾ ಪೊಲೀಸ್ ಸಿಬ್ಬಂದಿಗಳು ಅಥವಾ ಫ್ಯಾಮಿಲಿಯಿಂದ ವೋಟಿಂಗ್ ಪರ್ಸೆಂಟೇಜು ಸರಿಯಾಗಿ ಬಂದಿಲ್ಲ ಅನ್ನೋದು ಒಂದು ಫ್ಯಾಕ್ಚುಯಲ್ ಫಿಗರ್ಸ್ ಚೆಕ್ ಮಾಡಿದಾಗ ಅವರ ಗಮನಕ್ಕೆ ಬಂದಿದೆ. ಸೊ ಹಾಗಾಗಿ ಈ ದಿವಸ ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಸರ್ಕಾರಿ ನೌಕರರಿದ್ದೇವೆ. ನಾವು ಎಲ್ಲರಿಗೂ ಹೋಗಿ ಮತದಾನ ಮಾಡಬೇಕು. ಮತದಾನ ನಮ್ಮ ಹಕ್ಕು ಅಷ್ಟೇ ಅಲ್ಲ, ನಮ್ಮ ಕರ್ತವ್ಯ ಕೂಡ ಅಂತ ಹೇಳ್ತಾ ಇದ್ದೀವಿ. ಬಟ್ ದಯವಿಟ್ಟು ಈ ವರ್ಷ ತಾವೆಲ್ಲರೂ ಕೂಡ ಈ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡಬೇಕು 7th. ಈಗಾಗಲೇ ನಾನು ಕೂಡ ಚೆಕ್ ಮಾಡಿಸ್ತೇನೆ ಸರ್, ಯಾರಿದ್ದಾರೆ, ಟೋಟಲ್ ವೋಟರ್ಸ್ ಏನಿದ್ದಾರೆ, what was the problem last year ಅಂತ. ಎನಿ ಇಶ್ಯೂಸ್ ಇದ್ರೆ ನೀವು ನಮ್ಮ ಗಮನಕ್ಕೆ ತರಬೇಕು. ವೋಟ್ ಮಾಡದೇ ಇರೋದೇ ಎಲ್ಲದಕ್ಕೆ ನಿಮಗೆ ಪರಿಹಾರ ಅಲ್ಲ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಸಲ ಈ ಒಂದು ಜಾಗೃತಿ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತ ಹೇಳಿದ್ರೆ, ನಿಮ್ಮ ಪರ್ಸೆಂಟೇಜ್ ಈ ಸಲ ಸರ್ 55% ಇದೆ ಅಂತ ಹೇಳಿದ್ದಾರೆ.
ಒಟ್ಟಾರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 85% ಮತದಾನ ಮಾಡಿಸಲೇಬೇಕು ಎಂದು ಜಿಲ್ಲಾಡಳಿತ ವಿವಿಧ ರೀತಿಯಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದು, ಇನ್ನಾದರೂ ಪ್ರಜ್ಞಾವಂತ ಮತದಾರರು ಮತದಾನ ಪ್ರಕ್ರಿಯೆಯಿಂದ ದೂರ ಉಳಿಯುವ ಬದಲು ತಮ್ಮ ಅಮೂಲ್ಯ ಮತಗಳನ್ನು ಚಲಾಯಿಸುವ ಮೂಲಕ ಸೂಕ್ತ ಅಭ್ಯರ್ಥಿ ಆಯ್ಕೆ ಮಾಡಲಿ ಎಂಬುದು ಒನ್ Kannada news ನ ಆಶಯ.